ಆತ್ಮೀಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಒಂದು ಕಂಪ್ಯೂಟರ್ನಲ್ಲಿ ಡೆಸ್ಕ್ಟಾಪ್ ಐಕಾನ್ಸ್ ಕಾಣಿಸ್ತಿಲ್ಲ ಅಂತಂದರೆ ಯಾವ ರೀತಿ ಅವನ್ನ ನಾವು ನಮ್ಮ ಡೆಸ್ಕ್ಟಾಪ್ ಮೇಲೆ ಅಪಿಯರ್ ಆಗೋ ಥರ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಒಂದು ಕಂಪ್ಯೂಟರಲ್ಲಿ ಸ್ಟಾರ್ಟ್ ಮೆನು ಮೇಲೆ ಕ್ಲಿಕ್ ಮಾಡಿ, ನಂತರ ಸೆಟ್ಟಿಂಗ್ಸ್ಗೆ ಹೋಗಿ. ಸೆಟ್ಟಿಂಗ್ಸಲ್ಲಿ ರೈಟ್ ಸೈಡ್ಗೆ ನಿಮಗೆ ಪರ್ಸನಲೈಸೇಷನ್ ಅಂತೇಳಿ ಒಂದು ಆಪ್ಷನ್ ಕಾಣಿಸ್ತಾ ಇದೆ ನೋಡಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಥೀಮ್ಸ್ ಅಂತೇಳಿ ಒಂದು ಆಪ್ಷನ್ ಕಾಣಿಸ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ರೈಟ್ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು ಡೆಸ್ಕ್ಟಾಪ್ ಐಕಾನ್ ಸೆಟ್ಟಿಂಗ್ಸ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಇಲ್ಲಿ ನೋಡಬಹುದು ನಿಮ್ಮ ಒಂದು desktop icons, computer, users, files, network, recycle bin ಮತ್ತೆ ಕಂಟ್ರೋಲ್ ಪ್ಯಾನಲ್. ಒಂದ್ ವೇಳೆ ಇವೇನಾದರೂ ಅನ್ಚೆಕ್ ಆಗಿದ್ರೆ ಈ ಬಾಕ್ಸಸ್ ನಿಮ್ಮ ಒಂದು ಡೆಸ್ಕ್ಟಾಪ್ ಮೇಲೆ ಐಕಾನ್ಸ್ ಅಪಿಯರ್ ಆಗೋದಿಲ್ಲ, ಅಂದ್ರೆ ಕಾಣಿಸೋದಿಲ್ಲ. ಈಗ ಉದಾಹರಣೆ ರೀಸೈಕಲ್ ಬಿನ್ನ ನಾನು ಅನ್ಚೆಕ್ ಮಾಡ್ತೀನಿ ನೋಡಿ, ಅಪ್ಲೈ ಅಂತ ಕೊಟ್ಟರೆ ನನಗೆ ರೀಸೈಕಲ್ ಬಿನ್ನು ಕಾಣೋದಿಲ್ಲ. ನೆಕ್ಸ್ಟ್ ಓಕೆ ಕೊಡೋಣ. ನೋಡಿ, ರೀಸೈಕಲ್ ಬಿನ್ನು ಡಿಸಪಿಯರ್ ಆಗಿದೆ. ಈಗ ನೆಕ್ಸ್ಟ್ ನಾನು ಇದನ್ನ ಡೆಸ್ಕ್ಟಾಪ್ ಮೇಲೆ ಮತ್ತೆ ರೀ ಅಪಿಯರ್ ಆಗೋ ಥರ ಮಾಡಬೇಕು ಅಂತಂದ್ರೆ ಸಿಂಪಲ್, ಮತ್ತೆ ಡೆಸ್ಕ್ಟಾಪ್ ಐಕಾನ್ಸ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ರೀಸೈಕಲ್ ಬಿನ್ ಅಂತಿದೆಯಲ್ಲ ಈ ಒಂದು ಚೆಕ್ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದರೆ ರೀಸೈಕಲ್ ಬಿನ್ ಮತ್ತೆ ಅಪಿಯರ್ ಆಗುತ್ತೆ. ನೋಡಿ, ಇಲ್ಲಿ ಅಪಿಯರ್ ಆಗ್ತಾ ಇದೆ. ಮತ್ತೆ ನೀವು ಸ್ಲೈಟ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡಿ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ನೀವು ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ನಿಮ್ಮ ಒಂದು ಡೆಸ್ಕ್ಟಾಪ್ ಐಕಾನ್ಸ್ನ ಇಮೇಜನ್ನು ಕೂಡ ನೀವು ಚೇಂಜ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ಈಗ ಅಡ್ಮಿನ್ ಐಕಾನ್ ಅನ್ನು ನಾನು ಚೇಂಜ್ ಮಾಡಬೇಕು ಅಂತಂದ್ರೆ ಅದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಚೇಂಜ್ ಐಕಾನ್ ಅಂತೇಳಿ ಕಾಣಿಸ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಫ್ರೆಂಟ್ ಐಕಾನ್ಸ್ ನಮಗೆ ಕಾಣಿಸ್ತಾ ಹೋಗ್ತವೆ. ಇದರಲ್ಲಿ ನಮಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ನೋಡಿ, ಇದು ಸೆಲೆಕ್ಟ್ ಮಾಡ್ಕೊಳ್ತೀನಿ, ಓಕೆ ಅಂತ ಕೊಟ್ಟರೆ ಆ ಒಂದು ಅಡ್ಮಿನ್ ಐಕಾನ್ ಏನಾಗುತ್ತೆ, ಚೇಂಜ್ ಆಗುತ್ತೆ. ಈ ರೀತಿ ನಾವು ಬೇರೆ ಡೆಸ್ಕ್ಟಾಪ್ ಐಕಾನ್ಸ್ನ ಕೂಡ ಚೇಂಜ್ ಮಾಡ್ಕೋಬಹುದು. ಸದ್ಯಕ್ಕೆ ಇದೊಂದು ನಾನು ಚೇಂಜ್ ಮಾಡಿದ್ದೀನಿ ಫಾರ್ ಡೆಮೋ ಪರ್ಪಸ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ನಮ್ಮ ಒಂದು ಕಂಪ್ಯೂಟರ್ನಲ್ಲಿ ಡೆಸ್ಕ್ಟಾಪ್ ಐಕಾನ್ಸ್ ಕಾಣಿಸದೇ ಇದ್ದರೆ ಯಾವ ರೀತಿ ಸೆಟ್ಟಿಂಗ್ಸ್ಗೆ ಹೋಗಿ ಡೆಸ್ಕ್ಟಾಪ್ ಐಕಾನ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ ಯಾವ ರೀತಿ ಐಕಾನ್ಸ್ನ ಮತ್ತೆ ರೀ ಅಪಿಯರ್ ಆಗೋ ಥರ ಮಾಡ್ಬೋದು ಅಂತೇಳಿ. ಸೊ ಇದಿಷ್ಟು ಈ ವಿಡಿಯೋದ ಡೀಟೇಲ್ಸು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ.